ಸಮರ್ಥ ಸದ್ಗುರು ಸಿದ್ಧ ಮಂದಿರದಲ್ಲಿ ಸ್ಮರಿಸಿಕೊಂಡು ಅನಂತಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ, ಕಾಮಃ ಕ್ರೋಧಶ್ಚ ಲೋಭಶ್ಚ ದೇಹೆ ತಿಷ್ಟಂತಿ ತಸ್ಕರಾಃ ಜ್ಞಾನರತ್ನಾಪಹಾರಾಯ ತಸ್ಮಾತ್ ಜಾಗೃತ ಜಾಗೃತ ಅಂಥೇಳಿ ಆದಿಗುರು ಶಂಕರಾಚಾರ್ಯರು ಬಹಳ ಸುಂದರವಾಗಿ ನಮಗೆ ಬೋಧನೆಯನ್ನು ಮಾಡ್ತಾರೆ. ವಿವೇಕ ಜ್ಞಾನವೆಂಬ ರತ್ನವನ್ನು ಅಪಹರಣ ಮಾಡಲಿಕ್ಕೆ ಕಾಮ, ಕ್ರೋಧ ಮತ್ತು ಲೋಭ ಅನ್ನುವಂತಹ ಕಳ್ಳರು ದೇಹದೊಳಗನ ವಾಸ ಮಾಡಿದ್ದಾರೆ. ಈ ಕಳ್ಳರಿಂದ ಎಲೆ ಮನುಷ್ಯನೇ, ನೀನು ಯಾವಾಗಲೂ ಎಚ್ಚರವಾಗಿರು, ಎಚ್ಚರವಾಗಿರು ಅಂಥೇಳಿ ನಮ್ಮನ್ನು ಎಚ್ಚರಿಸ್ತಾರವ್ರು. ಪ್ರತಿಯೊಬ್ಬನಲ್ಲಿಯೂ ಸಹಿತ ಜ್ಞಾನ ಅನ್ನುವಂಥ ಒಂದು ರತ್ನ ಅಡಗೈತ್ರಿ. ಆ ರತ್ನವನ್ನು ಅಪಹರಿಸಬೇಕಂಥೇಳಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂತಹ ಅರಿಷಡ್ ವರ್ಗಗಳು ಕಳ್ಳರಾಗಿ ಕಾಯಕತ್ತವು. ಅಹಂಕಾರ, ಮಮಕಾರ ಅನ್ನುವ ಕಳ್ಳರು ಇವೆಲ್ಲವೂ ಸಹಿತ ಆ ಜ್ಞಾನರತ್ನವನ್ನು ಅಪಹರಿಸ್ಬೇಕಂತ ಕಾಯಕತ್ತಾರ. ಯಾರ ಹತ್ರ ಜ್ಞಾನರತ್ನದ ಒಂದು ಅಸ್ತಿತ್ವ ಐತಿ ಅವರ ಜಗತ್ತಿನೊಳಗೆ ಶ್ರೇಷ್ಠ ಶ್ರೀಮಂತರು. ಕಣ್ಣಿಗೆ ಕಾಣಿಸುವಂಥ ಈ ರತ್ನಗಳಲ್ಲ, ಕಣ್ಣಿಗೆ ಕಾಣಿಸ್ಲಾರ್ದಂಥ ಜ್ಞಾನರತ್ನ ಪ್ರತಿಯೊಬ್ಬರೊಳಗೂ ಐತಿ. ಅದನ್ನು ಏನು ಈ ಅರಿಷಡ್ ವರ್ಗಗಳ ಆವರಿಸಿದಾವ, ಆ ಅರಿಷಡ್ ವರ್ಗಗಳನ್ನು ಅದರಿಂದ ಸರಸೋದ್ರಿ. ಅದಕ್ಕೆ ಬಹಳ ಹುಷಾರಿಂದ ಇರಪ್ಪ. ಆ ಜ್ಞಾನರತ್ನವನ್ನು ನಿನ್ನೊಳಗಿದ್ದಂಥ ಒಂದು ದುಷ್ಟ ಶಕ್ತಿ ಅಪಹರಣ ಮಾಡಿತಪ್ಪ ಅಂದ್ರೆ ನಿನಗೆ ಯಾವ ಕಿಮ್ಮತ್ತನೂ ಇಲ್ಲ. ಅದಕ್ಕೆ ನಿನ್ನ ಜೀವನವನ್ನು ನಡೆಸುವಾಗ ಬಹಳ ಹುಷಾರಿಯಿಂದ ಜೀವನವನ್ನು ನಡೆಸಬೇಕಂಥೇಳಿ ಬಹಳ ಸುಂದರವಾಗಿ ಶಂಕರಾಚಾರ್ಯರು ಹೇಳಿದರು. ಆ ಒಂದು ಜ್ಞಾನ ರತ್ನವನ್ನು ಈ ಅರಿಷಡ್ವರ್ಗಗಳಿಂದ ಹ್ಯಾಂಗೆ ರಕ್ಷಣೆ ಮಾಡಬೇಕು ಅಂತ ಹೇಳಿ ನಮಗೆ ಸನ್ಮಾರ್ಗವನ್ನು ತೋರಿಸುವ ಮಾತ್ರ ಸದ್ಗುರುನಾಥ. ಆ ಸದ್ಗುರು ಏನು ಮಾಡ್ತಾನಂದ್ರೆ ನಮಗೆ ಅನೇಕ ರೀತಿಯಿಂದ ಬೋಧನೆಯನ್ನು ಮಾಡಿ ನಮಗೆ ಈ ಒಂದು ಜ್ಞಾನರತ್ನದ ರಕ್ಷಣೆ ಹೆಂಗೆ ಅನ್ನೋದನ್ನು ತೋರಿಸ್ಕೊಡ್ತಾನೆ ನೋಡ್ರಿ. ಅದಕ್ಕೆ ನಾವು ಬಡವರದೀವಿ, ನಮಗೆ ತೊಂದರೆ ಐತಿ ಅಂತ ಹೇಳಿ ಯಾರು ಚಿಂತೆ ಮಾಡೋ ಅವಶ್ಯ ಇಲ್ಲ. ಸದ್ಗುರುವಿನ ಒಂದು ನಾಮಸ್ಮರಣೆ ಮಾಡುವಂಥ ಜ್ಞಾನ ನಮಗಿತ್ತಪ್ಪ ಅಂದ್ರೆ, ಸದ್ಗುರುವಿನ ಮೇಲೆ ನಿಜವಾದ ನಂಬಿಕೆಯನ್ನು ನಾವು ಇಟ್ಟಿದ್ದೀವಪ್ಪ ಅಂದ್ರೆ ನಾವ್ಯಾರು ಹೆದರೋ ಅವಶ್ಯಕತೆ ಇಲ್ಲ. ಶ್ರೀಮಂತರನ್ನು ನೋಡಿ, ಅಧಿಕಾರಿಗಳನ್ನು ನೋಡಿ ಜೀವನ ಮಾಡಬಾರ್ದು. ನಮಗಿಂತ ಕೆಳಮಟ್ಟದೊಳಗೆ ಎಷ್ಟೋ ಜನ ಪಾಪ ತಮ್ಮ ಜೀವನ ಮಾಡ್ತಿರ್ತಾರೆ, ಅಂಥವ್ರನ್ನ ನೋಡಿ ನಾವು ಜೀವನ ಮಾಡ್ಬೇಕ್ರಿ. ನಮ್ಮ ನಮ್ಮ ಪ್ರಾರಬ್ಧಾನುಸಾರವಾಗಿ ನಾವು ಹಿಂದೆ ಮಾಡಿದಂಥ ಪಾಪ ಪುಣ್ಯದ ಆಧಾರದ ಮೇಲೆ ಈ ಜನ್ಮದೊಳಗೆ ನಮಗಿದೆಲ್ಲ ಪ್ರಾಪ್ತ ಆಗ್ತಿರ್ತೈತಿ. ಈ ಜನ್ಮದೊಳಗೆ ನಾವು ಮಾಡುವಂಥ ಪಾಪ ಪುಣ್ಯ ಕರ್ಮಗಳು ಮುಂದಿನ ಜನ್ಮಕ್ಕೆ ನಮಗೆ ದಾರಿ ದೀಪವಾಗಿ ನಿಲ್ತಾವೆ. ಅದಕ್ಕೆ ದುರಿತ ಕರ್ಮವನ್ನೊಲ್ಲದಿರೋ ಪುಣ್ಯವನ್ನೇ ಮಾಡು ಅಂಥೇಳಿ ನಿಜಗುಣ ಶಿವಯೋಗಿಗಳು ಹೇಳಿದಾರೆ. ಹಿಂದಾಗಿದ್ದಾಗಿ ಹೋಗೈತಿ, ಇನ್ನು ಮುಂದಾದರೂ ಸಹಿತ ಆದಷ್ಟು ಪುಣ್ಯದ ಕರ್ಮಗಳನ್ನು ಮಾಡಿ ಮುಂದಿನ ಒಂದು ದಾರಿಯನ್ನು ನಾವು ಸರಳ ಮಾಡ್ಕೊಳ್ಳೋಣ. ಹಿಂದಂತೂ ಹೊಳ್ಳಿ ಹೋಗಕ್ಕೆ ಬರೋದಿಲ್ಲ, ಅಂಥ ದಾರಿದು ಮುಂದೆ ಹೋಗ್ಬೇಕು. ಅಂದಮೇಲೆ ಸತ್ಕರ್ಮಾದಿಗಳನ್ನು ಮಾಡ್ಕೋತ ನಮ್ಮ ಜೀವನವನ್ನು ಸಾಗಿಸ್ಬೇಕು. ಹಾಗಾಗಿ ಈ ಜ್ಞಾನರತ್ನವನ್ನು ರಕ್ಷಣೆ ಮಾಡಬೇಕು ಅಂದ್ರೆ ಗುರುವಿಗೆ ಶರಣ ಆಗಬೇಕು. ಹೇಳ್ತಾರೆ ಏನಂದ್ರೆ, ಸರ್ವದೇವ ನಮಸ್ಕಾರ ಕೇಶವಂ ಪ್ರತಗಚ್ಚತಿ ಅಂತ ಹೇಳ್ಕಾರ ಒಂದು ಶ್ರುತಿ ವಾಕ್ಯ. ಇದರ ಅರ್ಥ ಏನಂತಂದ್ರೆ, ಸರ್ವ ನಮಸ್ಕಾರಕ್ಕೂ ಸಹಿತ ಕಾರಣೀಭೂತನಾದಂತಹ ದೇವರನ್ನು ಎಲ್ಲರೂ ಸಹಿತ ಆಶ್ರಯಿಸ್ತಾರ ಅನ್ನೋವ್ರ ಹಂಗೆ ಸಿದ್ಧಾರೂಢರನ್ನು ದೇಶ ವಿದೇಶಗಳಿಂದ ಮುಮುಕ್ಷುಗಳು ಆಶ್ರಯಿಸಿದ್ರು ನೋಡ್ರಿ. ಆಮೇಲೆ ಎಲ್ಲ ಕಡೆಯಿಂದನೂ ಸಹಿತ ಮುಮುಕ್ಷುಗಳು ಸಿದ್ಧಾರೂಢರ ಹಂತಕ್ಕೆ ಬಂದು ಸೇರಿದರು.
ತಮ್ಮ ಸಂಶಯವನ್ನು ನಿವಾರಣೆ ಮಾಡಿಕೊಂಡ್ರು. ತಮಗೆ ಜ್ಞಾನವನ್ನು ನೀಡು ಅಂಥೇಳಿ ಆ ಸಿದ್ಧಾರೂಢ ಸದ್ಗುರುವಿನಲ್ಲಿ ಪ್ರಾರ್ಥನೆ ಮಾಡಿದರು. ಅದೇ ಪ್ರಕಾರವಾಗಿ ಮಹಾರಾಷ್ಟ್ರದೊಳಗೆ ನಾಶಿಕ್ ಅಂಥೇಳಿ ಅಲ್ಲಿ ವೈಷ್ಣವ ಬ್ರಾಹ್ಮಣ ಮನೆತನದ ಬಹಳ ಸೂಕ್ಷ್ಮಮತಿಯಾದಂಥ ಸುರೇಶ ಅನ್ನುವಂಥ ಒಬ್ಬ ಸಣ್ಣ ಬಾಲಕ ಇದ್ದ. ಅವ ಬಾಲ್ಯದಿಂದಲೂ ಸಹಿತ ವೈರಾಗ್ಯಭರಿತನಾಗಿದ್ದ ನೋಡ್ರಿ. ಅವನಿಗೆ ಯಾವುದೇ ರೀತಿಯ ಆಸೆ ಆಕಾಂಕ್ಷೆಗಳಾಗಲಿ ಇದ್ದಿದ್ದಿಲ್ಲ. ಕೇವಲ ಸತ್ಪುರುಷರನ್ನು, ಗುರುಗಳನ್ನು, ಸಾಧು ಸಂತರನ್ನು ನೋಡಿದ ಅಂದ್ರೆ ಅವ್ರ ಜೊತೆಗೆ ಉಳಿಬೇಕಂತ ಅವಾಗ ಅನಿಸ್ತಿತ್ತು. ಆಮೇಲೆ ತಮ್ಮ ಮನೆಯಂತಕ್ಕಿದ್ದಂತಹ ಗುಡಿಗೆ ಯಾರಾದರೂ ಬಂದ್ರಪ್ಪ ಅಂತಂದ್ರೆ ಅವರಿಗೆ ಹೋಗಿ ಭೇಟಿಯಾಗೋದು, ಅವ್ರ ಜೊತೆ ಆತ್ಮಚರ್ಚೆ ಮಾಡೋದು ಮಾಡ್ತಿದ್ದ ಈ ಸುರೇಶ್ ಅನ್ನುವಂಥ ಬಾಲಕ. ಮುಂದೆ ಅವರ ಒಂದು ಧರ್ಮ ಪದ್ಧತಿಯ ಪ್ರಕಾರ ಉಪನಯನ ಸಂಸ್ಕಾರವನ್ನು ಮಾಡಿದರು. ಬಹಳ ಸೂಕ್ಷ್ಮಮತಿಯಾಗಿದ್ದ ಈ ಸುರೇಶ ಅನ್ನುವಂತಹ ಬಾಲಕ ಬಹಳ ಲಘುನನ ವಿದ್ಯಾಭ್ಯಾಸದೊಳಗೂ ಸಹಿತ ಮುಂದುವರೆದ. ಆವಾಗ ಬ್ರಿಟಿಷ್ ಸರ್ಕಾರ, ಆ ಬ್ರಿಟಿಷ್ ಸರ್ಕಾರದ ಒಂದು ಅವಧಿಯೊಳಗೆ ಸ್ನಾತಕೋತ್ತರ MA ಪದವಿಯನ್ನು ಪಡೆದಿದ್ದ. ಅದಲ್ಲದೆ ತಾಯೇನು ಸಣ್ಣವಿದ್ದಾಗಿಂದ ರೂಢಿ ಮಾಡಿಸ್ಕೊಂಡು ಬಂದಿದ್ದ ಸಾಧು ಸಂತರ ಒಂದು ಸಹವಾಸ ಅದನ್ನು ಮಾತ್ರ ಕಡಿಮೆ ಮಾಡಲಿಲ್ಲ. ಇದನ್ನು ನೋಡಿದಂತಹ ಸುರೇಶನ ತಂದೆ ತಾಯಿಗಳು ಏನು ಮಾಡಿದ್ರಂದ್ರೆ, ಇವನು ಹಿಂಗೆ ಬಿಟ್ಟರೆ ನಮ್ಮ ಕೈಗೆ ಹತ್ತೋದಿಲ್ಲ, ಆದಷ್ಟು ಲಘುನ ಇವನ್ನ ಲಗ್ನ ಮಾಡಬೇಕು, ಇಲ್ಲ ಅಂದ್ರೆ ಇವ ಎಲ್ಲರೇ ನಮ್ಮನ್ನು ಬಿಟ್ಟು ಹಾದಿಗಿದ್ದಾನಂಥೇಳಿ ಚಿಂತೆ ಮಾಡಿ ಆ ನಾಶಿಕದೊಳಗೆ ಸುರೇಶನಿಗಾಗಿ ಒಂದು ಕನ್ಯೆಯನ್ನು ಹುಡುಕಾಕತ್ರು. ಇದನ್ನು ತಿಳಿದಂತಹ ಆ ಸುರೇಶ ಏನು ಮಾಡಿಬಿಟ್ಟ ಅಂದ್ರೆ, ಯಾರಿಗೂ ಹೇಳ್ದಂಗೆ ಕೇಳ್ದಂಗೆ ಮನೆ ಬಿಟ್ಟು ಹೊರಗೆ ಹೋಗೇ ಬಿಟ್ರು. ಸಿಕ್ಕಲ್ಲೇ ಅಡ್ಡಾಡಿದ, ಸಾಧು ಸಂತರ ಬಗ್ಗೆ ವಿಚಾರ ಮಾಡಿದ, ದೇಶದ ಅನೇಕ ಭಾಗಗಳನ್ನು ಸಂಚಾರ ಮಾಡಿದ, ಕಟ್ಟ ಕಡೆಗೆ ಹುಬ್ಬಳ್ಳಿಗೆ ಬಂದ. ಅದಕ್ಕೆ ಹುಬ್ಬಳ್ಳಿ ಒಳಗೆ ಸಿದ್ಧಾರೂಢ ಮಹಾತ್ಮರದಾರ, ಅವರಿಗೆ ಶರಣ ಆದ್ರೆ ಮಾತ್ರ ತನ್ನ ಇಚ್ಛಾ ಅನ್ನೋದು ಪೂರ್ಣ ಆಕತ್ತೆ ಅಂತೇಳಿ ತಿಳಿದು ಒಂದು ಸ್ವಲ್ಪ ಸಮಾಧಾನ ಆತು ಕೇಳಿ ಹುಬ್ಬಳ್ಳಿಗೆ ಬಂದ.
ಸಿದ್ಧಾರೂಢ ಸದ್ಗುರುಗಳನ್ನು ಏನು ಕಂಡ, ಅವ್ರನ್ನ ನೋಡಿದ ಕೂಡಲೇ ಅಚಂಚಲವಾದಂಥ ಮನಸ್ಸಿಗೆ, ಅಲೆಮಾರಿಯಾದಂಥ ಮನಸ್ಸಿಗೆ ಶಾಂತಿ ಸಿಕ್ಕಂಗಾತು. ಆವಾಗ ಒಂದು ಅನುಭವ ಆತ ಅವಾಗ ಏನಂತಂದ್ರೆ, ಹುಡುಕುತ್ತಿದ್ದಂಥ ನಿಧಿ ಕೈಗೆ ಸಿಕ್ಕಂಗೆ ಮನಸ್ಸಿಗೆ ಸಮಾಧಾನ ಆತಂತ ನೋಡ್ರಿ. ಬಂದವನನ್ನ ಸಿದ್ಧಾರೂಢ ಸದ್ಗುರುಗಳ ಪಾದಕ್ಕೆ ದೀರ್ಘದಂಡ ನಮಸ್ಕಾರ ಮಾಡಿದ, ಕೈ ಜೋಡಿಸಿಕೊಂಡು ನಿಂತ. ಹೇ ದೇವದೇವ ಸದ್ಗುರುನಾಥ ಅನಾಥರಕ್ಷಕ ತಮಸೋಮ ಜ್ಯೋತಿರ್ಗಮಯ ಅನ್ನೋರಂಗ ಈ ಅಜ್ಞಾನಿಯ ಜೀವನದಲ್ಲಿ ಇದ್ದಂತಹ ಅಜ್ಞಾನದ ಕತ್ತಲೆಯನ್ನು ಕಳೆದು ಜ್ಞಾನದ ಬೆಳಕನ್ನು ಮೂಡಿಸು ತಂದೆ, ನಿನಗೆ ನಾ ಶರಣ ಬಂದೇನಿ ಅಂತಂದ. ಆವಾಗ ಸಿದ್ಧಾರೂಢಪ್ಪಗಳು ಎಷ್ಟು ಒಂದು ಅವ್ರದ್ದು ವಿಶಾಲವಾದಂಥ ಬುದ್ಧಿ ಇತ್ತು ನೋಡಬೇಕು. ನಿನಗೆ ಶರಣ ಬಂದೇನಂತ ಹೇಳಿಕಾರ ನೀನೇ ಹೇಳಿದೆಪ್ಪ, ಅದಕ್ಕೆ ಇವತ್ತಿನಿಂದ ನಿನ್ನ ಹೆಸರು ಸುರೇಶ ಅಲ್ಲೋ ಶರಣ ಅಂತ ನಿನಗೆ ಹೆಸರಿಡ್ತೀನಿ ಅಂದ್ರೆ ಅದಕ್ಕೆ ನಾಶಿಕದ ಶರಣಪ್ಪ ಅಂತನ ಸಿದ್ಧಾರೂಢರ ಮಠದೊಳಗೆ ಅವರಿಗೆ ಹೆಸರು ಬಿತ್ತರಿ. ಸಿದ್ಧಾರೂಢರು ಹೇಳ್ತಾರೆ, ಇನ್ನು ಎಲ್ಲೂ ಹೋಗಬೇಡ, ಇಲ್ಲೇ ಉಳಿ, ಮಠದ ಸೇವಾ ಮಾಡ್ಕೊತ ಶಾಸ್ತ್ರಾಭ್ಯಾಸವನ್ನು ಮಾಡು, ನಿನ್ನ ಇಚ್ಛಾಪೂರ್ಣ ಆಕ್ಕತಿ ಅಂತ ಹೇಳಿಕಾರ ಸಿದ್ಧಾರೂಢರು ಆ ನಾಶಿಕದ ಶರಣಪ್ಪನವರಿಗೆ ಹೇಳಿದರು. ಸಿದ್ಧಾರೂಢರದ್ದು ಒಂದು ಸ್ವಭಾವ ಇತ್ರಿ, ಎಂಥದಂದ್ರೆ ಲಕ್ಷ ಲಕ್ಷ ಕಾಣಿಕೆಯ ತಂದವರ ಕಣ್ಣೆತ್ತಿಯೂ ನೋಡಲೇ ಇಲ್ಲ, ಸಿರುಂದ ಗ್ರಾಮದ ಬಡವಿಯ ಭಕ್ತಿಯ ದುಡ್ಡಿಗೆ ಕೈ ಚಾಚಿದೆಯಲ್ಲ ಅಂತ ಭಾಳ ಚಂದ ಹೇಳ್ತಾರೆ. ಹಂಗೆ ಏನಾಗಿತ್ತು ಅಂತಂದ್ರೆ, ಯಾರು ದುಡ್ಡು ಕೊಟ್ಟರು ಸಹಿತ ಅವನು ಹಿಡ್ಕೊಳತ್ರಿಕಿಲಿ ಕೈಯಾಗ ಭಕ್ತರ ಕಡೆ ಹಿಂಗೆ ಸರಿಸಿಬಿಡ್ತಿದ್ರಂತ ಸಿದ್ಧಾರೂಢರು. ರಾಜ ಮಹಾರಾಜರು ಬಂದ ಬಂಗಾರದ ಒಡವೆಗಳನ್ನು ತಂದಿಟ್ಟರು ಸಹಿತ ಅವನು ಭಕ್ತರ ಕಡೆ ದೂಡಿ ಬಿಡ್ತಿದ್ರಂತ. ತಮ್ಮ ಕೆಲಸ ಮುಗಿತಾರೆ ಎದ್ದು ಹೋಗಿಬಿಡ್ತಿದ್ರು, ಇದ್ದವ್ರನ್ನ ಅದನ್ನು ತೊಗೊಂಡು ಹೋಗಿಬಿಡ್ತಿದ್ರು. ಕೆಲವು ಮಂದಿ ಮಠಕ್ಕೆ ಉಪಯೋಗ ಮಾಡ್ತಿದ್ರು. ಒಂದು ದಿವಸ ಇದೇ ರೀತಿ ಭಾಳ ದುಡ್ಡು ಕೂಡಿತ್ತು, ಅದನ್ನು ಸರಿಸಿ ಸಿದ್ಧಾರೂಢರು ಎದ್ದರು. ಗೋಕಾಕದ ಶ್ಯಾಮಾರೂಢರು ಸಿದ್ಧಾರೂಢರ ಹಂತಕ್ಕೆ ಬಂದು ಸಾಷ್ಟಾಂಗ ನಮಸ್ಕಾರ ಮಾಡಿ, ಯಪ್ಪ ಈ ದುಡ್ಡನ್ನು ಹಿಂಗೆಲ್ಲರಿಗೂ ಹಂಚಿ ಹೋಗಿಬಿಡ್ತಿ ತಂದೆ, ಹಿಂಗ್ಯಾಕೆ ಮಾಡ್ತಿ ಅಂತ ಕೇಳಿದ್ರು ಅವರು ಸಿದ್ಧಾರೂಢರನ್ನ. ಸಿದ್ಧಾರೂಢರು ಅಂದರು, ಅಲ್ಲೋ ಹಂಚಾಕ ನಾ ಯಾರೋ, ಭಕ್ತರ ದುಡ್ಡು ಭಕ್ತರಿಗೆ ಕೊಟ್ಟು ಹೊಕ್ಕೇನಿ ಅಂದ್ರೆ ಅವರು. ಎಷ್ಟೊಂದು ವಿಶಾಲವಾದ ಬುದ್ಧಿ, ಭಕ್ತರ ದುಡ್ಡನ್ನು ಭಕ್ತರಿಗೆ ಕೊಟ್ಟು ಹೋಗ್ತೀನಿ ಅಂದರು.
ಅಷ್ಟನುಗುಡ್ದ ಏನಾತಂತಂದ್ರೆ ಸಿದ್ಧಾರೂಢ ಅಪ್ಪುಗಳಿಗೆ ಮತ್ತೆ ಕೇಳಿದರು ಶ್ಯಾಮಾರೂಢರು ಏನಂದ್ರೆ, ಯಪ್ಪ ಇಷ್ಟು ದೊಡ್ಡ ಮಠ ಕಟ್ಟಿಸಿದಿ, ಇದನ್ನು ನಡೆಸ್ಕೊಂಡು ಹೋಗಾಕರೆ ಅನುಕೂಲ ಆಗಬೇಕು ಬ್ಯಾಡೋ ಅಂತ ಹಿಂಗಂದ್ರು ಅವರು. ಅಷ್ಟು ಅನುಗುಡದ ಒಂದಿಬ್ಬರು ಭಕ್ತರ ಅಡುಗೆ ಮನ್ಯಾಗ ಹೋಗಿ ಒಂದು ಮಣ್ಣಿನ ಗಡಿಗೆ ಅಂತ ತೊಗೊಂಡು ಬಂದರು ದೊಡ್ಡದು. ಯಪ್ಪ ನೀ ಮಂದಿ ಮುಂದೆ ಸರಸ್ಬೇಡ, ಈ ಗಡಿಗ್ಯಾಗ ಒಗಿ ಅಂದ್ರೆ ಅವರು. ಸಿದ್ಧಾರೂಢರಂದರು, ಕೂಡ್ಸೋ ಬುದ್ಧಿ ಯಾಕೆ ಬೇಕು ನಮಗೆ, ಬ್ಯಾಡ ಬಿಡಂದ್ರು. ಇಲ್ರಿಯಪ್ಪ ನೀವು ಇದ್ರಾಗ ಹಾಕ್ಬೇಕಂದ್ರು. ಸಿದ್ಧಾರೂಢರು ಯಾರು ಇಚ್ಛಾನು ಪೂರ್ಣ ಆತ್ರಪ್ಪ ಇಡ್ರಂದ್ರು. ಮುಂದೆ ಮುಂದೆ ಏನು ಮಾಡಾಕತ್ತರಂದ್ರೆ, ಯಾರ ಭಕ್ತರ ಕೈಯಾಗ ದುಡ್ಡು ಏನೋ ಕೊಟ್ರಪ್ಪ ಅಂದ್ರೆ ಆ ಗಡಿಗೆ ಒಗೆದು ಬಿಡ್ತಿದ್ರು, ಎದ್ದು ಹೋಗಿಬಿಡ್ತಿದ್ರು. ಇದ್ದ ಭಕ್ತರನ್ನ ಏನು ಮಾಡ್ತಿದ್ರಂದ್ರೆ ಅವನ್ನೆಲ್ಲ ಎನಿಸ್ತಿದ್ರು ಅವ್ರು. ಎನಿಸಿ ಇವತ್ತು ಇಷ್ಟು ಕೂಡ್ತು ಇಷ್ಟು ಕೂಡ್ತು ಹಂಗೆ ಅನ್ಕೊಂತ ಅನ್ಕೊಂತ ಮುಂದೆ ಎಷ್ಟು ದುಡ್ಡು ಕೂಡಾಕತ್ತ ಆ ಗಡಿಗ್ಯಾಗ ಅಂದ್ರೆ, ಅಲ್ಲಿದ್ದಂಥ ಭಕ್ತರಿಗೆ ಅದನ್ನು ಲೆಕ್ಕ ಹೆಂಗೆ ಹಚ್ಬೇಕು, ಅದನ್ನು ಹೆಂಗೆ ಎನಿಸ್ಬೇಕು ಅನ್ನೋದು ತಿಳಿಲಾರ್ದಷ್ಟು ದುಡ್ಡು ಕೂಡಾಕತ್ರಿ. ಅಷ್ಟು ಶಾಣ್ಯರು ಯಾರೂ ಇದ್ದಿದ್ದಿಲ್ಲ. ಆವಾಗ ಭಕ್ತರು ವಿಚಾರ ಮಾಡಿದರು ಏನಂತಂದ್ರೆ, ನಾಶಿಕದ ಶರಣಪ್ಪದನಲ್ಲ, ಸ್ನಾತಕೋತ್ತರ ಪದವಿಯನ್ನು ಪಡೆದನವ, M Com ಮಾಡಿದಾರ, ಹೌದು M.Com ಮಾಡಿದನವ, ಅವನ ಕಡೆನೇ ಇದನ್ನು ಹಚ್ಬೇಕಂಥೇಳಿ ಸಿದ್ಧಾರೂಢರ ಹಂತಕ್ಕೆ ಬರ್ತಾರೋ, ಯಪ್ಪ ಇದ್ರ ಲೆಕ್ಕ ಇಡಾಕ ನಮಗೆ ಹೊಂದವಲ್ತು, ಸ್ನಾತಕೋತ್ತರ ಪದವಿಯನ್ನು ಪಡೆದಿರುವಂಥ ನಾಶಿಕದ ಶರಣಪ್ಪಗೆ ಇದನ್ನು ಹಚ್ಬೇಕು ಅಂದರು. ಸಿದ್ಧಾರೂಢರಂದರು, ನೋಡಪ್ಪ ಅವ ನನಗೇನೂ ಬ್ಯಾಡ ಅಂತ ಹೇಳ್ಕಾರ ಬಿಟ್ಟು ಬಂದಾನ, ಅಂಥದ್ರೊಳಗೆ ಅವಾಗ ಮಠದ ದುಡ್ಡದ ಎಣಿಕೆ ಮಾಡೋಕೆ ಹೆಂಗೆ ಹಚ್ಚೋದು ಅಂದರು. ಇಲ್ರಪ್ಪ ನೀವು ಹೇಳಿದ್ರೆ ಹ್ಞೂ ಅಂತಾರೋ, ನೋಡ್ರೋ ವಿಚಾರ ಮಾಡಿರಿ ಇನ್ನೊಮ್ಮೆ ಅಂತಾರೆ. ಇಲ್ರಪ್ಪ ನೀವು ಹೇಳಬೇಕಂದ ಕೂಡಲೇ ಒಂದು ದಿವಸ ನಾಶಿಕದ ಶರಣಪ್ಪಗೆ ಸಿದ್ಧಾರೂಢರು ಹೇಳ್ತಾರೆ, ಶರಣ ನೀ ಏನು ಸೇವಾ ಮಾಡಪ್ಪ ಅಂದ್ರೆ ಈ ಗಡಿಗೆ ಒಳಗೆ ಬೀಳುವಂಥ ಒಂದು ಕಾಣಿಕೆಯ ಲೆಕ್ಕಪತ್ರವನ್ನು ಇಡು ಅಂತಂದ್ರು ಅವರು. ಯಪ್ಪ ಈ ಆಸೆ ನನಗೆ ಬೇಡ, ನಮ್ಮ ಮನೆಯೊಳಗನ ಸಾಕಷ್ಟಿತ್ತು, ಅಲ್ಲಿ ಮಾಡಬಹುದಿತ್ತು, ಅದನ್ನು ಬಿಟ್ಟು ನಿನ್ನ ಹಂತಕ್ಕೆ ಬಂದನಿ ಅಂತ ಅಂದ ಶರಣಪ್ಪನವರು. ಆದರೂ ಸಹಿತ ಸಿದ್ಧಾರೂಢರು ಇಲ್ಲಪ್ಪ ನೀನು ಈ ಕೆಲಸ ಮಾಡ ಅಂತ ಆಜ್ಞೆ ಮಾಡಿದರು. ಆಜ್ಞೆ ಮೀರಲಾರ್ದಕ್ಕೆ ಶರಣಪ್ಪನವ್ರು ಒಪ್ಪಿಕೊಂಡ್ರು. ಹಂಗೆ ಲಕ್ಷ ಲಕ್ಷ ಗಂಟ್ಲೆ ದುಡ್ಡು ಕೂಡ್ತಿತ್ತು, ಒಂದು ಪೈಸಾ ಸಹಿತ ಹೇರ್ಪೇರ ಆಗದಂಗೆ ಇವ್ರು ಏನು ಮಾಡ್ತಿದ್ರಂದ್ರೆ ನಾಶಿಕದ ಶರಣಪ್ಪನವರು ಅದನ್ನೆಲ್ಲ ಸರಿಯಾಗಿ ಲೆಕ್ಕ ಇಡ್ತಿದ್ರು. ಆವಾಗಿನ ಕಾಲದೊಳಗೆ ಬ್ಯಾಂಕ್ ಆಗಲಿ ದೊಡ್ಡ ದೊಡ್ಡ ಟ್ರೆಜರಿ ಆಗಲಿ ಹೆಚ್ಚಾಗಿ ಇರ್ತಿರ್ಕಿಲ್ಲ.
ಈ ಸಂಪತ್ತನ್ನು ಹೆಂಗೆ ರಕ್ಷಣೆ ಮಾಡೋದು, ನನಗರ ಜವಾಬ್ದಾರಿ ಕೊಟ್ಟಾರು ಅಂಥೇಳಿ ವಿಚಾರ ಮಾಡಿ, ಅಷ್ಟೊತ್ತಿಗಾಗಲೇ ಶರಣಪ್ಪನವ್ರ ತಂದೆ ತಾಯಿಗಳನ್ನು ತೀರ್ಕೊಂಡಿದ್ರು. ನಾಶಿಕದೊಳಗಿದ್ದಂಥ ತನ್ನ ಆಸ್ತಿಯನ್ನು ಮಾರಿ ಇಲ್ಲಿ ಒಂದು ಸುಂದರವಾದಂಥ ಕಟ್ಟಡವನ್ನು ಕಟ್ಟಿ ಆ ಕಟ್ಟಡದೊಳಗನ ಭದ್ರವಾಗಿ ಗುರುವಿನ ಕಾಣಿಕೆಯನ್ನು ಇಡುವ ವ್ಯವಸ್ಥೆ ಮಾಡ್ಬೇಕಂತೇಳಿ ತಿಳ್ಕೊಂಡು ಶರಣಪ್ಪನವ್ರು ನಾಶಿಕಕ್ಕೆ ಹೋಗಿ ತಮ್ಮ ಆಸ್ತಿಯನ್ನು ಮಾರಿ ಅಲ್ಲಿ ಏನು ಮಾಡಿದರು ಅಂತಂದ್ರೆ ಒಂದು ಸುಂದರವಾದಂಥ ಇಮಾರತಿಯನ್ನು ಕಟ್ಟಿಸಿದ್ರು ನೋಡ್ರಿ. ಈಗೇನು ಸಿದ್ಧಾರೂಢಪ್ಪ ಅವ್ರದ್ದು ದೊಡ್ಡ ತೇರು ಇಡ್ತಾರ, ತೇರಿನ ಮನೆ ಐತಿ. ಆ ತೇರಿನ ಮನೆ ಬಲಭಾಗಕ್ಕೆ ಇರುವುದನ್ನು ನಾಶಿಕದ ಶರಣಪ್ಪನವರ ಮಠ. ಅಲ್ಲಿ ಅವ್ರು ಏನು ಮಾಡ್ತಿದ್ರಂದ್ರೆ ಎಲ್ಲ ಕಾಣಿಕೆಯನ್ನು ಭದ್ರವಾಗಿಡ್ತಿದ್ರು. ಎಲ್ಲ ಲೆಕ್ಕಪತ್ರ ಸರಿಯಾಗಿ ಅಲ್ಲಿದ್ದಂಥವ್ರಿಗೆಲ್ಲರಿಗೂ ತೋರಿಸಿ ಅದನ್ನು ಲೆಕ್ಕ ಮಾಡ್ತಿದ್ರು. ನೋಡ್ರಿ, ಸಮಾಜ ಎಷ್ಟು ಕೆಟ್ಟೈತೆ ಅಂದ್ರೆ ಅಕ್ಕ ಮಹಾದೇವಿ ಒಂದು ಮಾತು ಹೇಳ್ತಾಳ, ಬೆಟ್ಟದ ಮೇಲೊಂದು ಮನೆಯ ಮಾಡಿ ನೊರೆತೆರೆಗಳಿಗೆ ಅಂಜಿದೊಡೆ ಅಂತಯ್ಯ, ಸಮುದ್ರದ ದಡದಲ್ಲೊಂದು ಮನೆಯ ಮಾಡಿ ನೆರೆತೊರೆಗಳಿಗೆ ಅಂಜಿದಡೆ ಅಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಜಗತ್ತಿನೊಳಗೆ ಹುಟ್ಟಿದ ಮ್ಯಾಲ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಗಿರ್ಬೇಕನ್ನವ್ರ ಹಂಗೆ ಯಾವ ಭಕ್ತರು ಸಿದ್ಧಾರೂಢರಿಗೆ ನೀಡಿದಂಥ ಕಾಣಿಕೆಯ ಲೆಕ್ಕಪತ್ರವನ್ನು ನಾಶಿಕದ ಶರಣಪ್ಪನವರ ಮಾಡಬೇಕಂತ ಹೇಳಿ ಕರ ಸಿದ್ಧಾರೂಢರಂತೆ ದುಂಬಾಲ ಬಿದ್ದ ಅವ್ರನ್ನ ಹೊಂದಿಸಿದ್ರು. ಅದ ಭಕ್ತರು ಸಿದ್ಧಾರೂಢರಂತೆ ಬಂದು ಹೇಳಾಕತ್ರು ಏನಂತಂದ್ರೆ, ಮತ್ತು ನಾಶಿಕದ ಶರಣಪ್ಪ ಇಷ್ಟು ದೊಡ್ಡ ಇಮಾರತಿ ಕಟ್ಸಿದಾನಂದ್ರೆ ಮಠದ ದುಡ್ಡಿನೊಳಗನ ಕಟ್ಸಿದಾನ ಅಂತ ಅವರಿಗೆ ಬಂದು ಫಿರ್ಯಾದಿ ಕೊಟ್ಟರು. ಸಿದ್ಧಾರೂಢರೊಂದು ಮಾತಂತ ಹೇಳಿದ್ರಂತ, ಸನ್ಯಾಸಿಯಾಗಿ ಮನೆ ಮಾರು ಎಲ್ಲವನ್ನೂ ತೊರೆದು ಬಂದಂಥ ಆ ಪುಣ್ಯಾತ್ಮ ಮಠದ ಗುರುವಿನ ಸೇವಾ ನಿಷ್ಠೆಯಿಂದ ಮಾಡ್ಬೇಕಂತ ಹೇಳಿ ತಿಳ್ಕೊಂಡು ತನ್ನ ಮನೆ ಮಾರುಗಳನ್ನು ಮಾರಿ ಏನು ಮಾಡಿದಾನಪ್ಪ ಅಂತಂದ್ರೆ ಈ ಇಮಾರತಿಯನ್ನು ಮಠದ ಒಂದು ಕಾಣಿಕೆಯನ್ನು ರಕ್ಷಣೆ ಮಾಡಲಿಕ್ಕಾಗಿ ಕಟ್ಟಿದನಪ್ಪ. ಅಂಥವನಿಗೇನೂ ಸಹಿತ ನೀವು ಎಂಥ ಮಾತನ್ನಕತ್ತೀರಿ. ಇನ್ನೂ ಆದರೂ ನಿಮಗೆ ಹೇಳ್ತೀನಿ ಏನಂತಂದ್ರೆ, ನನಗಾಗಲಿ ನಿಜವಾದ ನನ್ನ ಭಕ್ತರಿಗಾಗಲಿ ಯಾರಿಗೂ ಈ ಸಂಪತ್ತಿನ ಮೇಲೆ ಆಸೆ ಇಲ್ಲ. ನೀವೆಲ್ಲ ಭಕ್ತರು ಸೇರಿ ಈ ಎಲ್ಲ ಲೆಕ್ಕಪತ್ರದ ವ್ಯವಸ್ಥೆಯನ್ನು ನೀವು ಮಾಡ್ತೀರಂದ್ರೆ ಈಗ ಅವನು ಕರೆದ ಆ ಕೆಲಸದಿಂದ ಅವನು ಮುಕ್ತ ಮಾಡ್ತಾನಪ್ಪ, ಮಠದಲ್ಲಿಯ ಉಳುಕಿದ ಸೇವಾ ಮಾಡ್ಕೊತ ಇರಲಿ ಅಂಥೇಳಿ ಸಿದ್ಧಾರೂಢರು ಹೇಳಿಬಿಟ್ರು. ಆವಾಗ ಯಾರಿಗೂ ಮುಂದೆ ಬಂದ ನಾನೇ ಈ ಎಲ್ಲ ವ್ಯವಹಾರವನ್ನು ಮಾಡ್ಕೋತೇನೆ ಅಂತ ಹೇಳಿಕಾರ ಹೇಳುವಂತಹ ಧೈರ್ಯವಾಗಲಿ ಅಂಥ ಒಂದು ಶಕ್ತಿನೂ ಯಾರಲ್ಲೂ ಇದ್ದಿದ್ದಿಲ್ಲ. ಆವಾಗ ಎಲ್ಲರೂ ಸುಮ್ಮನಾದ್ರಂತ. ಆದ್ರೆ ಅವ್ರ ಬಾಯಲಿಂದ ಇವ್ರ ಬಾಯಲಿಂದ ಅನ್ಕೊಂತ ನಾಶಿಕ್ ಶರಣಪ್ಪನವರಿಗೆ ಈ ಸುದ್ದಿ ಮುಟ್ಟಿತು. ಏನಂದ್ರೆ ಭಕ್ತರು ನನ್ನ ಮೇಲೆ ಸಂಶಯ ಮಾಡಿದರು ಅಂತ ಹೇಳ್ಕಾರ. ಆವಾಗ ನಾಶಿಕದ ಶರಣಪ್ಪನವರು ಶ್ಯಾಮ ಆರೂಢರಿಗೆ ಹೇಳ್ತಾರೆ, ಯಪ್ಪ ನೀವಂದ್ರೆ ಬ್ಯಾರೆ ಅಲ್ಲ, ಸಿದ್ಧಾರೂಢಪ್ಪಗಳಂದ್ರೆ ಬ್ಯಾರೆ ಅಲ್ಲ, ಇಂಥ ಅಪವಾದ ಹೊತ್ಕೊಂಡು ನನಗೆ ಈ ಕೆಲಸ ಮಾಡಲಿಕ್ಕೆ ಆಗುವುದಿಲ್ಲ, ದಯವಿಟ್ಟು ಈ ಸೇವೆಯಿಂದ ನನ್ನನ್ನು ಮುಕ್ತ ಮಾಡಿಸ್ರಿಪ್ಪ ಅಂತ ಹೇಳಿದ್ರಂತ. ಆವಾಗ ಶ್ಯಾಮಾನಂದರು ಅಕ್ಕ ಮಹಾದೇವಿ ವಚನವನ್ನು ಹೇಳಿ ಅವರಿಗೆ ಧೈರ್ಯವನ್ನು ತುಂಬ್ತಾರೆ, ಹೆದರಬಾರ್ದು. ಸಮಾಜದೊಳಗೆ ಅದೇ ಒಪ್ಪ ಅಂದಮೇಲೆ ಕೆಲವು ಮಂದಿ ಚಲೋ ಅಂತಿರ್ತಾರೆ, ಕೆಲವು ಮಂದಿ ಕೆಟ್ಟ ಅಂತಿರ್ತಾರೆ, ಆ ಕಡೆ ಲಕ್ಷ್ಯ ಕೊಡಬೇಡ್ರಿ. ನಿನ್ನ ಮನಸ್ಸು ಹೆಂಗೈತಿ ನಿನಗೆ ಗೊತ್ತೈತಿ. ಶುದ್ಧ ಭಾವದಿಂದ ನಿನ್ನ ಆಸ್ತಿ ಅಂತಸ್ತನ್ನು ಮಾರಿ ಬಂದು ಗುರುವಿನ ಸೇವಾಕ್ಕೆ ಅನುಕೂಲ ಆಗಲಿ ಅಂತ ಹೇಳ್ಕಾರ ನೀವೊಂದು ಇಮಾರತಿಯನ್ನು ಕಟ್ಟಿಸ್ಕೊಂಡು ಎಲ್ಲವನ್ನು ಬಲ್ಲಂತಹ ಸಿದ್ಧಾರೂಢರು ನೀ ಹೇಳೋಕ್ಕಿಂತ ಮೊದಲ ಅದನ್ನು ಭಕ್ತರಿಗೆ ಹೇಳಿಬಿಟ್ಟಿದ್ದಾರೆ. ಸಿದ್ಧಾರೂಢಪ್ಪಗಳು ನಿನಗೆ ವಹಿಸಿಕೊಟ್ಟಂಥ ಈ ಕಾರ್ಯವನ್ನು ನಿನಗೆ ಶಕ್ತಿ ಇರೋ ಮಠನೂ ಸಹಿತ ಮಾಡು, ಸಿದ್ಧ ಸದ್ಗುರುಗಳ ಆಶೀರ್ವಾದ ನಿನ್ನ ಮ್ಯಾಲೆ ಐತೆ ಅಂತ ತಿಳ್ಕಾರ ನಾಶಿಕದ ಶರಣಪ್ಪನವರಿಗೆ ಮನಸ್ಸು ಒಲಿಸಿದ್ರು ಅವರು. ಆವಾಗ ಶ್ಯಾಮಾನಂದರ ಮಾತಿಗೆ ಬೆಲೆ ಕೊಟ್ಟು ಸಿದ್ಧಾರೂಢರ ಮೇಲೆ ಇಟ್ಟಂಥ ನಂಬಿಕೆಯನ್ನು ಅಚಲವಾಗಿಟ್ಕೊಂಡು ಅತ್ಯಂತ ನಿಷ್ಠೆಯಿಂದ ಎಷ್ಟೋ ವರ್ಷ ಮಠದ ಕಾಣಿಕೆಯ ವ್ಯವಹಾರವನ್ನು ಬಹಳ ಅಚ್ಚುಕಟ್ಟಾಗಿ ನೋಡಿದಂಥ ಪುಣ್ಯಾತ್ಮರು ಈ ನಾಶಿಕದ ಶರಣಪ್ಪನವರು. ಮುಂದೆ ಬಹಳ ವಯಸ್ಸಾದ ನಂತರ ನಾಶಿಕದ ಶರಣಪ್ಪನವರಿಗೆ ಅರ್ಧಾಂಗ್ಯವಾಯು ಆತ್ರಿ ಪಾಪ. ಆವಾಗ ಅರ್ಧಾಂಗ್ಯ ಆದಮೇಲೆ ಅವರಿಗೆ ಕೆಲಸ ನಿರ್ವಹಿಸೋದು ಕಠಿಣ ಆತು. ಆವಾಗಿಂದ ಆ ಕಾರ್ಯವನ್ನು ಬಿಟ್ಟರು. ತಾವು ಸ್ಥಾಪಿಸಿದಂಥ ಆ ನಾಶಿಕ ಶರಣಪ್ಪ ಮಠದಲ್ಲಿ ವಾಸ ಮಾಡಿದರು. ಆವಾಗ ಅವರ ಒಂದು ಸೇವೆಯನ್ನು ಎಂಥದ್ದಿತ್ತಪ್ಪ ಅಂತ ನಿಮಗೆ ಇನ್ನೂ ಒಂದು ಮಾತು ಹೇಳ್ತೀನಿ. ಯಾವಾಗ ಕೈಲಾಸ ಮಂಟಪದ ಕಟ್ಟಡ ನಡೆದಿತ್ತು, ಆವಾಗ ಕಟ್ಟಡವನ್ನು ಕಟ್ಟುವಂತಹ ಕಾಳಪ್ಪನಿಗೆ, ಮಿಶ್ರಿಕೋಟಿ ಬಡಿಗೇರ್ ಕಾಳಪ್ಪಗೆ ಮಾರಣಾಂತಿಕ ರೋಗ ಬಂದಾಗ, ಈ ಶರಣಪ್ಪನನ್ನು ಬದುಕಿಸ್ಬೇಕಪ್ಪ, ಯಾರ್ಯಾರು ನಿಮ್ಮ ನಿಮ್ಮ ಆಯುಷ್ಯವನ್ನು ಕೊಡ್ತೀರಿ ಹೇಳ್ರಿ ಅಂತ ಹೇಳಿಕಾರ ಸಿದ್ಧಾರೂಢರ ಭಕ್ತರನ್ನು ಕೇಳಿದಾಗ ಶರಣಪ್ಪನವ್ರು ಏನು ಮಾಡಿದ್ರಂದ್ರೆ, ತಾವು ಮ್ಯಾಲ ಹೊತ್ಕೊಂಡಂತಹ ಶಲ್ಯೆಯನ್ನು ತಂದು ಸಿದ್ಧಾರೂಢರ ಮುಂದೆ ಹಾಸಿ, ಯಪ್ಪ, ಈ ಕಾಳಪ್ಪ ನಮ್ಮ ಮಠದ ಅಮರ ಶಿಲ್ಪಿ, ಇವ ಮಾಡುವಂಥ ಕೆಲಸ ಆ ಚಂದ್ರಾರ್ಕವಾಗಿ ಉಳಿಬೇಕು, ಅದಕ್ಕಾಗಿ ಅವನಿಗೆ ನನ್ನ ಎಲ್ಲ ಆಯುಷ್ಯವನ್ನು ಸಹಿತ ಕೊಟ್ಟು ಅವನನ್ನು ಬದುಕಿಸ್ರಿ ಅಂತ ಹೇಳಿಕರ ಬೇಡಿದಂಥ ಪರಮ ಪೂಜ್ಯರು ಈ ನಾಶಿಕದ ಶರಣಪ್ಪನವರು. ಆವಾಗ ಸಿದ್ಧಾರೂಢರಂದ್ರಂತ, ಸ್ವಲ್ಪ ತಾಳಪ್ಪ ಶರಣ, ಎಲ್ಲ ಭಕ್ತರ ಇಚ್ಛಾ ಏನೈತೆ ಅಂತೇಳಿ ಕೇಳೋಣ ಅಂತ ಹೇಳಿಕಾರ ಭಕ್ತರನ್ನು ಕೇಳಿದಾಗ ಎಲ್ಲ ಭಕ್ತರು ಸಹಿತ ತಮ್ಮ ತಮ್ಮ ಕೆಲವು ಆಯುಷ್ಯವನ್ನು ಕಾಳಪ್ಪನವರಿಗೆ ಕೊಟ್ಟರು ಅಂತ ಹೇಳಿಕಾರ ಇಲ್ಲಿ ಹೇಳ್ತಾರೆ. ಅದಕ್ಕಾಗಿ ಎಷ್ಟೊಂದು ನಿಷ್ಕಾಮವಾದಂತಹ ಸೇವೆಯನ್ನು ಸಿದ್ಧಾರೂಢರ ನಾಶಿಕ್ ಶರಣಪ್ಪನವರು ಮಾಡಿದರು. ಮುಂದೆ ಸಂಗಪ್ಪ ಕೊರ್ವಿ ಅಂತ ಹೇಳಿಕಾರ ತಿಳ್ಕೊಂಡು ಆ ಒಬ್ಬ ಪುಣ್ಯಾತ್ಮರು ಅರ್ಧಾಂಗಿಯಾದಂತಹ ಈ ಒಂದು ಶರಣಪ್ಪನವರ ಸೇವೆಯನ್ನು ಪಾರ್ಶ್ವವಾಯು ಅಂತೂ ಕರೀತಾರೆ ಅದಕ್ಕೆ. ಈ ಕಡೆ ನಾವು ಅರ್ಧಾಂಗ್ಯವಾಯು ಅಂತ ಕರಿತೀವಿ. ಅದನ್ನು ಸೇವಾ ಮಾಡೋಕೆ ನಿಂತರು ಕೊರ್ವಿ ಸಂಗಪ್ಪನವರು. ಎಷ್ಟೋ ವರ್ಷ ಸೇವೆ ಮಾಡಿದ ನಂತರ ಮುಂದೆ ನಿಷ್ಕಾಮವಾಗಿ ತಮ್ಮ ಸೇವೆಯನ್ನು ಮಾಡಿದಂತಹ ಆ ಸಂಗಪ್ಪ ಕೊರ್ವಿ ಅವರಿಗೆ ತಮ್ಮ ಮಠವನ್ನು ಬಿಟ್ಟು ಬರೆದುಕೊಟ್ಟಂತಹ ಪುಣ್ಯಾತ್ಮರು ಈ ನಾಶಿಕ್ ಶರಣಪ್ಪನವರು. ಸಿದ್ಧಾರೂಢರ ಕೀರ್ತಿಯನ್ನು ಎಷ್ಟು ಹೇಳೋದು, ಎಂತೆಂಥ ಮಹಾತ್ಮರು ಸಿದ್ಧಾರೂಢರ ಕೈಯೊಳಗಾಗಿ ಹೋದರು. ಅದಕ್ಕಾಗಿ ಸದ್ಗುರು ಸಿದ್ಧಾರೂಢರ ಕೃಪಾದೃಷ್ಟಿ, ಸದ್ಗುರು ನಾಶಿಕ್ ಶರಣಪ್ಪನವರ ಕೃಪಾದೃಷ್ಟಿ ನಮಗೆ ನಿಮ್ಗೆ ಸದಾ ಕಾಲಿರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.